ನಮಸ್ಕಾರ ಎಲ್ರಿಗೂ. ನಾನು ಮನೆ ಮದ್ದಿನ ಬಗ್ಗೆ ಒಂದಿಷ್ಟು ವಿಡಿಯೋಗಳನ್ನು ಇತ್ತೀಚೆಗೆ ಮಾಡ್ತಿದ್ದೇನೆ. ಅದಕ್ಕಿಂತ ಮೊದಲು ಮೊನ್ನೆ ಒಂದು ನಿಮಗೆ ನಮ್ಮ ಅಂಗಡಿಯಲ್ಲಿರುವಂಥ ಸ್ಟಾಕ್ ಬಗ್ಗೆ ಒಂದು ಸಣ್ಣ ರೀಲ್ಸ್ ಮಾಡಿ ಹಾಕಿದ್ದೆ. ಫೇಸ್ಬುಕ್ಕಲ್ಲಿದೆ, ಹೋಗಿ ನೋಡ್ಬೋದು, ಶಾರದಾ ಭಟ್ ಅಂತ ಹೇಳೋ ಐ ಡಿಯಲ್ಲಿ. ಬಟ್ಟೆ ಚೆನ್ನಾಗಿದೆ, ಟ್ರೆಂಡ್ಸ್ ದಿಯಾದಿಂದ ತಗೊಂಡದ್ದು ನಾನು. ತ್ರೀ ನೈಂಟಿ ನೈನಿಂದ ಫೋರ್ ನೈಂಟಿ ನೈನ್ವರೆಗೂ ವರ್ತು. ಅದರಲ್ಲಿ ಒಂದು ಒಂದೇ ಕಲರ್ ಇದು ಒಂದು ಐದಾರು ಪೀಸ್ ಇದ್ದಾಗ ಒಂದು ಪೀಸ್ ಎತ್ತಾಕೊಳ್ಳೋದು ನನ್ನ ಅಭ್ಯಾಸ, it's normal ಅಂತ ಅಷ್ಟೆ. ನಂತರ ನಾನು ಮನೆ ಮದ್ದುಗಳ ಬಗ್ಗೆ ಇತ್ತೀಚೆಗೆ ಹೇಳ್ತಿರ್ತೇನೆ. ಯಾಕೆ ಅಂತ ಹೇಳಿದರೆ ತುಂಬ ಬರೀಲಿಕ್ಕೆ ಈ ವಿಷಯದಲ್ಲಿ ಆಳಕ್ಕಿಳಿದು ಅಧ್ಯಯನ ಮಾಡಿ ಅಷ್ಟು ಬರೆಯುವಷ್ಟು ನನಗೆ ಖಂಡಿತ ಪೇಷನ್ಸ್ ಇಲ್ಲ. ಹರ್ಬಲ್ ಪ್ರಾಡಕ್ಟ್ಗಳ ಹಿಂದೆ ಹೋಗೋದು, ಸಿರಿಧಾನ್ಯಗಳ ಹಿಂದೆ ಹೋಗೋದು, ಯಾರೋ ಏನೋ ಮಾಡಿದ್ರು ಅಂಥೇಳಿ ಅಲ್ಲಿಗೆ ಹೋದರೆ ಮೆಡಿಸಿನ್ ರಹಿತವಾದಂತಹ ಒಂದು ಡಾಕ್ಟ್ರ್ ಇದ್ದಾರೆ ಅಂತೇಳಿ ಓಡೋದು, ಇಂಥದ್ದೆಲ್ಲ ಅತಿಯಾದ ಜಾಗರೂಕತೆ ಮಕ್ಕಳಿಗೆ ಅಥವಾ ದೊಡ್ಡವರಿಗಿರ್ಬೋದು ಬರ್ತಾ ಇದೆ. ಒಳ್ಳೇದಾ? ಖಂಡಿತ ಒಳ್ಳೇದು. ಆದರೆ ಅದರಲ್ಲಿ ಇರೋ ಕೆಟ್ಟದ್ದೇನಂತ ಹೇಳಿದ್ರೆ ಕುತೂಹಲ. ಔಷಧಗಳ ಬಗ್ಗೆ ಯಾವಾಗಲೂ ಕುತೂಹಲಗಳು ಇರಬಾರ್ದು. ಪಕ್ಕದ ಮನೆಯಾದಂಥ ಮೆಡಿಸಿನ್ ನನಗಾಗದೇ ಇರ್ಬೋದು ಅಂತ ಹೇಳೋದನ್ನು ತಲೆಯಲ್ಲಿ ಇಟ್ಕೊಳ್ಬೇಕು. ಇನ್ನು ಭಾರತೀಯ ಪರಂಪರೆಯಲ್ಲಿ ಅಡಿಗೆ ಮನೆಗೆ ಒಂದು ದೊಡ್ಡ ಔಷಧಾಲಯ ಅಂತ ಹೇಳ್ಬೋದು. ಬೇಕಾದಷ್ಟು ಅದರಲ್ಲಿ ಇರುತ್ತೆ. ಅದರಲ್ಲಿ ಮುಖ್ಯವಾದದ್ದು ಏನಂತ ಹೇಳಿದ್ರೆ ಅರಿಶಿಣ, ಎಳ್ಳು, ಕರಿ ಎಳ್ಳು, ನಂತರ ಜೀರಿಗೆ, ಇಂಗು, ಮಜ್ಜಿಗೆ, ಇಂಥದ್ದೆಲ್ಲ ನಮ್ಮ ಪರಂಪರಾಗತವಾಗಿ ಬಂದಂತಹ ಒಂದಷ್ಟು ಸಂಸ್ಕೃತಿಯಲ್ಲೇ ಬೆರೆತಂತಹ ವಸ್ತುಗಳು ಅಂತ. ಇದರಲ್ಲಿ ಇವತ್ತು ನಾನು ಹೇಳಲಿಕ್ಕೆ ಹೊರಟಂಥದ್ದು, ಈ ಮಕ್ಕಳಿಗೆ ಪ್ಯಾಂಪರ್ಸ್ ಅನ್ನು ಹಾಕುವಂಥದ್ದು ಒಂದನೇ ತರಗತಿವರೆಗೂ ಮುಂದೂಡ್ತಾ ಬಂದಿದ್ದಾರೆ ಪೋಷಕರು. ಹಾಗೆ ನಮಗೆ ಸಹ ನಾವು ಮೊದಲು ಏನಿತ್ತು, ಹೆಣ್ಮಕ್ಳು ಒಳಗಿರ್ತಿದ್ರು, ಹುಡುಗರು ಹೊರಗೋಗಿ ವರ್ಕ್ ಮಾಡಿ ಬರ್ತಿದ್ರು. ಅದನ್ನು ನಾವು ಮನೆಯಲ್ಲಿ ಬೇಸಾಕೊಂಡು ಆರಾಮ್ಸೆ ಇದ್ವಿ. ಪಿಗ್ಮೆಂಟೇಷನ್ ಆಗಿರ್ಬೋದು, ಮುಖದಲ್ಲಿ ಕಲೆಗಳಾಗಿರ್ಬೋದು, ಅಥವಾ ಕೈಕಾಲುಗಳ ಅತಿ ನೆರಿಗೆ ಕಟ್ಟುವಿಕೆ ಇರ್ಬೋದು, ಯಾವುದೂ ಆಗ್ತಿರ್ಲಿಲ್ಲ. ಆದರೆ ಇತ್ತೀಚೆಗೆ ಒಂದು ಸ್ಪರ್ಧಾ ಹ್ಮ್ ಸ್ಪರ್ಧೆ ಅಂತಾನೆ ಹೇಳ್ಬೋದು, ದುನಿಯಾ ಅಂತ ಹೇಳೋದಕ್ಕಿಂತ ಸ್ಪರ್ಧಾತ್ಮಕ ದುನಿಯಾ ಅಂತಾನು ಹೇಳ್ಬೋದು. ಬಟ್ ಅದರಲ್ಲಿ ನಾವು ಭಾಗ್ದೌಡ್ಗೆ ಜಿಂದಗಿ ಅಂತ ಹೇಳ್ತೇವೆ. ಇಲ್ಲಿ ನಮಗೂ ಅನಿವಾರ್ಯ, ನಾ ಗಂಡನಿಗೆ ಹೆಗಲು ಕೊಟ್ಟು ಮಕ್ಕಳನ್ನ ಸಾಕಿ ಅವರನ್ನು ದೊಡ್ಡದು ಮಾಡೋದಿರ್ಬೋದು, ಅಥವಾ ಹೆಂಡತಿಗೆ ಹೆಗಲು ಕೊಟ್ಟು ಸಂಸಾರವನ್ನು ನಿಭಾಯಿಸ್ಕೊಂಡು ಹೋಗುವಂಥ ಮನೆ ಯಜಮಾನ ಇರ್ಬೋದು. ಹೀಗಿದ್ದಾಗ ಕೆಲವು ನಾವು ಮಾಡಲೇಬೇಕಾಗುತ್ತೆ. ಅದರಲ್ಲಿ ಫಸ್ಟ್ ಥಿಂಗ್ ಏನಂತ ಹೇಳಿದ್ರೆ ಮಕ್ಕಳ ಆರೋಗ್ಯ ಜೊತೆಗೆ ನಮ್ಮದು ಸಹ. ಇಲ್ಲಿ ಒಂದಿಷ್ಟು ನಾನು ಮನೆಯಲ್ಲೇ ಮಾಡುವಂಥದ್ದನ್ನು ಹೇಳ್ತೇನೆ. ನಿಮಗೆ ಸೀರಿಯಸ್ಸು ಇದ್ದರೆ ಖಂಡಿತ ಡಾಕ್ಟ್ರ್ ಹತ್ರ ಹೋಗಿ, ಡಾಕ್ಟ್ರ ಒಂದು ಪರ್ಮಿಷನ್ ಇಲ್ಲದೆ ಯಾವ ಮೆಡಿಸಿನ್ ಕೂಡ ಹೊಟ್ಟೆಗೆ ತಗೊಳ್ಬೇಡಿ. ಇಲ್ಲಿ ನಾನು ಹೇಳೋದು ಕೇವಲ ಚರ್ಮದ ಮೇಲೆ ಅಂಟಿಸುವಂಥದ್ದು ಮತ್ತು ಯಾವುದೋ ಒಂದು ಹೊಟ್ಟೆಗೆ ತಗೊಳ್ಳುವಂಥದ್ದು. ಮೊದಲದಾಗಿ ನಮ್ಮ ಮನೆಗಳಲ್ಲಿ ಇರಬೇಕಾದಂಥ ಐದು ವಸ್ತುಗಳನ್ನು ಹೇಳ್ತೇನೆ. ಒಂದು ತುಳಸಿ ಗಿಡ.
ಇನ್ನೊಂದು ಅರಿಶಿಣ, ಇನ್ನೊಂದು ಕುಂಕುಮ, ಇನ್ನೊಂದು ಜೀರಿಗೆ, ಇನ್ನೊಂದು ಮೆಂತೆ, ಆಯಿತಾ? ಇದು ಗಿಡ ಮತ್ತು ಧಾನ್ಯದ ರೂಪದಲ್ಲಿ ಇರುವಂಥದ್ದು. ನಂತರ ಗಂಧ, ಶ್ರೀಗಂಧ ಅಂತ ಹೇಳ್ತೇವಲ್ಲ, ನನ್ ಚಂದನ, ಇದಿಷ್ಟು ದೇವರ ಕೋಣೆಯಲ್ಲಿ ಇರುವಂಥದ್ದು. ಇದರಿಂದ ತುಳಸಿ ರಸವನ್ನು ಸ್ವಲ್ಪ ತೆಗೆದು ಅರಿಶಿಣ ಬೆರೆಸಿ, ಈಗ ನಾವೆಲ್ಲೋ ಸನ್ಬರ್ನ್ ಆಗತ್ತೆ ಅಥವಾ ಎಲ್ಲೋ ಹೋಗಿ ಬಂದಿರ್ತೇವೆ, ಅದು ಎರಡನ್ನ ಮಿಕ್ಸ್ ಮಾಡಿ ಅದಕ್ಕೆ ಒಂದು ಚಿಟಿಕೆ ತೆಂಗಿನೆಣ್ಣೆಯನ್ನು ಹಾಕಿ ನೀವು ಮುಖಕ್ಕೆ ಹಚ್ಕೊಂಡು, ಖಂಡಿತ ರಬ್ ಮಾಡಬೇಡಿ, ಮುಖಕ್ಕೆ ಹಚ್ಕೊಂಡು ಒಂದು ಅರ್ಧ ಗಂಟೆ ಬಿಟ್ಟರೆ ಖಂಡಿತ ಮುಖ ಫ್ರೆಶ್ ಆಗಿ ಕಾಣುತ್ತೆ. ಇದು ಒಂದು. ಇನ್ನೊಂದು ಮಕ್ಕಳಿಗೆ ಪ್ಯಾಂಪರ್ಸ್ ಅಂತ ಆಗ ನಾನು ಹೇಳಿದ್ನ, ಆಗ ಲ್ಯಾಶಸ್ ಬೀಳುತ್ತೆ, ಅದಕ್ಕೆ ಕೂಡ ತೆಂಗಿನೆಣ್ಣೆಯಲ್ಲಿ ಗಂಧವನ್ನು ಮಿಕ್ಸ್ ಮಾಡಿ ಮೈಗೆ ಹಚ್ಚಿದ್ರೆ ತುಂಬ ಒಳ್ಳೆಯದು. ಇನ್ನು ಅರಿಶಿಣ, ಲಿಂಬು, ಉಪ್ಪು ಇದು ಮಿಕ್ಸ್ ಮಾಡಿ ಹಚ್ಚಿದ್ರೂ ಕೂಡ ತುಂಬ ಒಳ್ಳೆಯದು. ಇದು ಮೊನ್ನೆ ಕೂಡ ಹೇಳಿದ್ದೇನೆ. ತುಳಸಿಯ ರಸದೊಟ್ಟಿಗೆ ಜೇನನ್ನು ಮಿಕ್ಸ್ ಮಾಡಿ ಮಕ್ಕಳಿಗೆ ಕೊಟ್ಟರೆ ಗಂಟಲು ಶುದ್ಧವಾಗತ್ತೆ, ನಾಲಿಗೆ ಕ್ಲೀನ್ ಆಗತ್ತೆ. ಹಾಲಿನೊಂದಿಗೆ ಅರಿಶಿನ ಬೆರೆಸ್ಕೊಂಡು ಕುಡಿದ್ರೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಇಲ್ಲಿ ಬರುವಂಥದ್ದು ಉಷ್ಣ ದೇಹ ಯಾವುದು, ಶೀತ ದೇಹ ಯಾವುದು, ಸಮತಿ ಶೀತೋಷ್ಣ ದೇಹ ಯಾವುದು ಅಂತ ಹೇಳುವಂಥದ್ದು. ಅದನ್ನು ನೋಡಿಕೊಂಡು ನೀವು ಮಕ್ಕಳ ಹೊಟ್ಟೆಗೆ ಅಥವಾ ದೊಡ್ಡವರ ಹೊಟ್ಟೆಗೆ ತಗೊಳ್ಬೋದು. ಆದರೆ ಮೇಲೆ ಹಚ್ಚುವುದರಿಂದ ಖಂಡಿತ ಯಾವ ನೆಗೆಟಿವ್ ಪಾಯಿಂಟ್ಗಳು ಕೂಡ ಅಥವಾ ನೆಗೆಟಿವ್ ಎನರ್ಜಿಗಳು ಕೂಡ ಅಥವಾ ಯಾವುದೋ ಒಂದು ನೆಗೆಟಿವ್ ಆಗಿ ಬೇರೆ ಏನೋ ಆಗುತ್ತೆ ಅಂತ ಹೇಳೋದು ಕೂಡ ಖಂಡಿತ ಇಲ್ಲ. ಆದರೆ ಇದರಲ್ಲಿ ಶುಗರ್ ಇದ್ದವರು ಅಥವಾ ಬೇರೆ ಬೇರೆ ಕಾಯಿಲೆಗಳಿಂದ ನರಳ್ತಾ ಇದ್ದವರು ಖಂಡಿತ ಇದನ್ನು ಮಾಡಬೇಡಿ. ನೀವು ನಿಮ್ಮ ಮಗುವನ್ನು ನಿಮಗೆ ಗೊತ್ತಿರುವಷ್ಟು ನೀವು ಹೇಳಿರ್ತೀರಿ, ನಮಗೆ ಗೊತ್ತಿರೋದನ್ನು ನಾವು ಹೇಳ್ತೇವೆ. ಅದಕ್ಕೆ ತಾಳೆ ಆಗ್ತಾ ಇದೆ ಅಂತ ಹೇಳಿದರೆ ಖಂಡಿತ ಈ ಮೆಡಿಸಿನ್ಗಳಿರ್ಬೋದು ಅಥವಾ ಹಾಲಿಗೆ ಅರಿಶಿಣ ಮತ್ತು ಸಕ್ಕರೆ ಹಾಕ್ಕೊಂಡು ಕುಡಿಯುವಂಥದ್ದಿರ್ಬೋದು, ಇಲ್ಲಾಂದರೆ ಗಂಧಾರಿಷ್ಟ ಅಂತ ಹೇಳೋದಂತ ಅಂದ್ಕೊಂಡು ಜ್ಯೇಷ್ಠ ಮಧುವಿನೊಂದಿಗೆ ಮಕ್ಕಳಿಗೆ ಸ್ವಲ್ಪ ಸ್ವಲ್ಪ ಹಾಕೋದು, ಬಜಬೆಣ್ಣೆ ಅಂತ ಹೇಳ್ತೇವೆ ಅದನ್ನೆಲ್ಲ ಹಾಕೋದು, ಮುಂದೆ ಮಕ್ಕಳು ಆರೋಗ್ಯದಿಂದ ಇರಲಿ. ಈಗ ನೋಡಿ, ಕೊರೋನಾ ಇಷ್ಟೆಲ್ಲ ಬಾಧಿಸಿದ್ರು ಕೂಡ ಇನ್ನೂ ಜನಸಂಖ್ಯೆಯಲ್ಲಿ ಒಂದಿಷ್ಟು ಜನರಿಗೆ ಪ್ರಾಬ್ಲಮ್ಮೇ ಬಂದಿಲ್ಲ ಅನ್ನುವಂಥ ಕಾರಣ ಏನಂತ ಹೇಳಿದ್ರೆ ನಮ್ಮಲ್ಲಿರುವಂತಹ ಪ್ರಾಕೃತಿಕ ಅಂಶಗಳೇ. ಈ ಅಂಶಗಳನ್ನು ದಯವಿಟ್ಟು ನೆನಪು ಮಾಡ್ಕೊಳ್ಳಿ. ಒಂದಿಷ್ಟು ಅಜ್ಜಿಯಂದಿರಿರ್ತಾರೆ, ಅವ್ರ ಹತ್ರ ಮಾತಾಡಿ ಇಂಥ ವಿಷಯಗಳ ಬಗ್ಗೆ ಬೇಕಾದಷ್ಟು ನಿಮಗೆ ನಾಲೆಜನ್ನು ಕೊಡ್ತಾರೆ. ಧನ್ಯವಾದಗಳು. ಒಂದಿಷ್ಟು ಸಬ್ಸ್ಕ್ರೈಬ್ ಮಾಡಿ. ಖಂಡಿತ ಇದರಲ್ಲಿ ನಿಮಗೆ ಗ್ಲಾಮರ್ ಇಲ್ಲ, ನಿಮಗೆ ಬೇಕಾದಂತಹ ಪಾಯಿಂಟ್ಸ್ ಇಲ್ಲದೆ ಇರ್ಬೋದು, ಆದರೆ ಒಳ್ಳೆಯದನ್ನಂತೂ ಖಂಡಿತ ಹೇಳ್ತಿರ್ತೇನೆ. ಧನ್ಯವಾದಗಳು.